ನಮಸ್ತೆ ಸ್ನೇಹಿತರೆ, ನಾನು ಇವತ್ತು ಈ ವಿಡಿಯೋ ಮಾಡುವ ಉದ್ದೇಶ ಏನೆಂದರೆ, ಬಿಗ್ ಬಾಸ್ ಮನೆಯಿಂದ ಇವತ್ತು ಧನ್ರಾಜ್ ರವರು ಔಟ್ ಆಗಿದ್ದಾರೆ ಎಂದು ಬಲ್ಲ ಮೂಲಗಳಿಂದ ತಿಳಿದುಬಂದಿದೆ. ಇದು ಬಿಗ್ ಬಾಸ್ ರವರು ಧನ್ರಾಜ್ ರವರಿಗೆ ಮಾಡಿದ ಮಹಾನ್ ಮೋಸ. ಹೌದು ಸ್ನೇಹಿತರೆ, ನಿನ್ನೆ ಎಪಿಸೋಡ್ನಲ್ಲಿ ಗೌತಮಿ ಜಾಧವ್ ರವರು ಎಲಿಮಿನೇಟ್ ಆಗಿದ್ದರು. ಆದರೆ ಶಾಕಿಂಗ್ ನ್ಯೂಸ್ ಏನೆಂದರೆ, ಇವತ್ತಿನ ಎಪಿಸೋಡ್ನಲ್ಲಿ ಧನ್ರಾಜ್ ರವರು ಔಟ್ ಆಗಿದ್ದಾರೆ ಎಂದು ತಿಳಿದುಬಂದಿದೆ. ಇದು ಬಿಗ್ ಬಾಸ್ ರವರ ಮೋಸದ ಆಟಕ್ಕೆ ಕನ್ನಡಿ ಎಂದು ಹೇಳಬಹುದು. ಈ ಬಗ್ಗೆ ನಿಮಗೆ ಏನನಿಸುತ್ತದೆ ಎಂದು ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಈ ವಾರ ನಡೆದ ಟಾಸ್ಕ್ನಲ್ಲಿ ಧನ್ರಾಜ್ ರವರು ಅದ್ಭುತವಾಗಿ ಆಟ ಆಡಿದ್ದರು ಹಾಗೂ ಟಾಸ್ಕ್ ಗೆದ್ದು ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ನಿಂದ ಪಾರಾಗಿದ್ದರು. ಆದರೆ ಕೊನೆಯ ಟಾಸ್ಕ್ನಲ್ಲಿ ತಪ್ಪು ಮಾಡಿದರು ಎಂದು ಮಿಡ್ ವೀಕ್ ಎಲಿಮಿನೇಷನ್ ಅನ್ನು ಕ್ಯಾನ್ಸಲ್ ಮಾಡಿದರು. ನಂತರ ನಾಮಿನೇಷನ್ ನಡೆಸಿ ಅದರಲ್ಲಿ ತ್ರಿವಿಕ್ರಮ್ ಹಾಗೂ ಮೋಕ್ಷಿತರವರು ಫೈನಲ್ ವೀಕ್ಗೆ ನೇರವಾಗಿ ಹೋದರು. ಆದರೆ ನಾಮಿನೇಷನ್ ನಡೆಸುವ ಅಗತ್ಯ ಏನಾದರೂ ಬೇಕಿತ್ತೆ? ಈ ವಾರ ಟಾಸ್ಕ್ ಸ್ಟಾರ್ಟ್ ಆದಾಗ ಹೆಚ್ಚು ಅಂಕ ಗಳಿಸಿದ ವ್ಯಕ್ತಿ ಮಿಡ್ ವೀಕ್ ಇಂದ ಪಾರಾಗಿ ವಾರದ ಕೊನೆಯಲ್ಲಿ ಹನುಮಂತ ಒಬ್ಬರನ್ನು ಬಿಟ್ಟು ಬೇರೆಲ್ಲರೂ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಬೇಕಿತ್ತು. ಆದರೆ ಧನರಾಜ್ ರವರನ್ನು ಮನೆಗೆ ಕಳುಹಿಸಲು ಮತ್ತು ತ್ರಿವಿಕ್ರಮ್ ಅವರನ್ನು ಫೈನಲಿಸ್ಟ್ ಮಾಡುವ ಪ್ಲಾನ್ ಆಗಿತ್ತು ಎಂದು ಈ ವಾರ ನಡೆದ ಎಲ್ಲಾ ವಿಷಯವನ್ನು ನೋಡಿ ತಿಳಿಯಬಹುದು. ಲಾಸ್ಟ್ ವೀಕ್ನಲ್ಲಿ ರಜತ್ ಮಾಡಿದ ಉಸ್ತುವಾರಿಗೆ ಒಂದು ಟೀಮ್ ಫೈನಲ್ಗೆ ಹೋಗುವ ಅವಕಾಶವನ್ನೇ ತಪ್ಪಿಸಿದರು. ಆಗ ಬಿಗ್ ಬಾಸ್ ಹಾಗೂ ಸುದೀಪ್ ಸರ್ ಎಲ್ಲಿಗೆ ಹೋಗಿದ್ದರು? ಈ ವಾರ ಸಹ ತ್ರಿವಿಕ್ರಮ್ ಅವರು ಮಾಡಿದ ಮೋಸವನ್ನು ಟಾಸ್ಕ್ ಮಧ್ಯದಲ್ಲೇ ತಡೆದು ರೀ ಟಾಸ್ಕ್ ಆಡಿಸಿದರು. ಆದರೆ ಧನರಾಜ್ ರವರ ವಿಷಯದಲ್ಲಿ ಇದು ನಡೆದೇ ಇಲ್ಲ. ಇದು ಬಿಗ್ ಬಾಸ್ನ ಮೋಸದ ಆಟಕ್ಕೆ ಸಾಕ್ಷಿ. ಈ ಬಗ್ಗೆ ನಿಮಗೆ ಏನನಿಸುತ್ತದೆ ಎಂದು ಕಾಮೆಂಟ್ ಮಾಡಿ ಸ್ನೇಹಿತರೆ.